ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಇಲ್ಲಿ? ಎಲ್ಲ ಸತ್ಯನೂ ಕೂಡ ಸುಶಾಂತ ಆರಾಧನಾ ಮುಂದೆ ಬಿಚ್ಚಿಡೋಕೆ ಮುಂದಾಗೆ ಬಿಟ್ಟ. ಇಲ್ಲಿ ಅಮ್ಮು ಮತ್ತು ಧರ್ಮೇಂದ್ರ ಪ್ರಧಾನ್ ನಡುವೆ ಇರ್ತಕ್ಕಂಥ ಆ ಒಂದು ಮಹಾಗುಟ್ಟಿ ಏನಾಗಿದೆ? ಇಲ್ಲಿ ಅಮ್ಮು ಅಂತೂ ಫುಲ್ ಹ್ಯಾಪಿ. ಹಾಗಿದ್ರೆ ಆರಾಧನಾಗೆ ಬಿಗ್ ಶಾಕ್ ಕೊಡ್ತಿದ್ದಾನೆ ಸುಶಾಂತ್. ಹಾಗಿದ್ರೆ ಏನಾಗಬಹುದು, ಏನಾಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಲ್ಲರೂ ಒಂದು ಅಂದ್ಕೊಂಡ್ರು, ಬಟ್ ಇನ್ನೇನು ಆಗ್ತದೆ ಇಲ್ಲಿ? ಆರಾಧನಾ ಮತ್ತು ಸುಶಾಂತ್ ಕೂಡ ನಾವಿಬ್ರು ಮುಂದೆ ಚೆನ್ನಾಗಿರ್ಬೋದು ಅಂತ ಅಂದ್ಕೊಂಡ್ರು. ಆದರೆ ಇಲ್ಲಿ ವಿಧಿ ಆಟ ಆಡ್ತಿಲ್ಲ, ಅಮ್ಮುನೇ ಆಟ ಆಡ್ತಿದ್ದಾಳೆ. ಅಮ್ಮು ಆಡ್ತಿರೋ ಆಟಕ್ಕೆ ಇವರಿಬ್ಬರ ಪ್ರೀತಿ ಬಲಿಯಾಗ್ತದೆ. ಈ ಕಡೆ ಸುಶಾಂತ್ಗೆ ಗೊತ್ತಿಲ್ಲ ತನ್ನ ಅಕ್ಕ ಇಂಥ ಒಬ್ಳು ಮನೆ ಹಾಳಿ ಅಂತ. ಬಟ್ ಏನು ಮಾಡೋದು, ಅಕ್ಕ ಇಂಥವಳು ಅಂತ ಗೊತ್ತಿಲ್ಲದೆ ಇರ್ತಕ್ಕಂಥ ಸುಶಾಂತ್ ಅಕ್ಕನ ಮಾತನ್ನ ನಂಬಲೇಬೇಕಾಗಿದೆ. ಜೊತೆಗೆ ನಂಬೋಕ್ಕಿಂತ ಅಕ್ಕನ ಮೇಲೆ ತುಂಬ ಪ್ರೀತಿ ಇಟ್ಕೊಂಡಿದ್ದಾನೆ. ಬಟ್ ಅಕ್ಕನ ಈ ಒಂದು ಮುಖವಾಡ ಆತನಿಗೆ ಯಾವುದೇ ರೀತಿಲೂ ಕೂಡ ಆ ಒಂದು ವಿಷಯ ಅವನಿಗೆ ಗೊತ್ತೇ ಇಲ್ಲ. ಅವನ ಬೆನ್ನಿಂದ ಅವ್ರ ಅಕ್ಕ ತನಗೆ ಏನು ಬೇಕೋ ಆ ಆಟನ ಆಡ್ಕೋತಿದ್ದಾರೆ. ಆದರೆ ಇದು ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಗೊತ್ತದೆ ಇಲ್ಲಿ ಆರಾಧನಾಗೆ. ಬಟ್ ಆರಾಧನಾ ಹೇಳೋ ಯಾವುದೇ ಮಾತನ್ನು ಕೂಡ ಸುಶಾಂತ್ ನಂಬೋದಿಲ್ಲ, ಅದರಲ್ಲೂ ಅಕ್ಕನ ವಿಚಾರದಲ್ಲೇ. ಆದರೆ ಇವತ್ತು ಅಕ್ಕನೇ ತನ್ನ ತಮ್ಮನ ಜೀವನನ ಸಂಹಾರ ಮಾಡಬೇಕು, ಸರ್ವನಾಶ ಮಾಡಬೇಕು ಅಂತ ಸತ್ಯವಾಗ್ತಿದ್ದಾಳೆ. ಅದಕ್ಕೋಸ್ಕರನೇ ಇಲ್ಲಿ ರೇಷ್ಮಾನ ಇಟ್ಕೊಂಡು ಸುಶಾಂತ್ ಬದುಕಲ್ಲಿ ಆಟ ಆಡ್ತಿದ್ದಾಳೆ. ಇದಕ್ಕೆಲ್ಲ ಕಾರಣ ಏನು? ರೇಷ್ಮಾಗೇನೋ ದುಡ್ಡು ಬೇಕು, ಸುಶಾಂತ್ ಬೇಕು, ಈ ರೀತಿ ನಾಟಕ ಮಾಡ್ತಿದ್ದಾಳೆ. ಆದರೆ ಇಲ್ಲಿ ಅಮ್ಮುಗೆ ಬೇಕಾಗಿರೋದೇನು? ಇಷ್ಟು ದಿನ ನಾವು ಅಂದ್ಕೊಂಡಿದ್ದೇನು? ಆಕೆ ಆ ಮನೆಗೆ ಸಾಕು ಮಗಳಾಗಿದ್ದಾಳೆ, ಆ ಮನೆ ಇಡೀ ಆಸ್ತಿ ಹೊಡಿಬೇಕು ಅನ್ನೋದು, ತನಗೆ ಪ್ರಿಫರೆನ್ಸ್ ಇರಬೇಕು ಅನ್ನೋದು, ಜೊತೆಗೆ ಒಂದು ಸಣ್ಣ ವಿಷಯನೂ ಕೂಡ ಮನ್ಸು ಕಚ್ಕೊಂಡು ಸೇಡ್ ತೀರಿಸ್ಕೊಳ್ಳೋ ಭಾವ, ಒಂದು ಕುಚೇಷ್ಟೆ, ಕುಹಕ ಬುದ್ಧಿ ಅಂತ. ಬಟ್ ಇದಕ್ಕೂ ಎಲ್ಲಕ್ಕೂ ಮೀರಿದ ಒಂದು ಮಹಾ ರಹಸ್ಯ ಧರ್ಮೇಂದ್ರ ಪ್ರಧಾನ್ ಮತ್ತು ಅಮ್ಮು ನಡುವೆ ಇದೆ. ಯಾವಾಗ ಇಲ್ಲಿ ರೇಷ್ಮಾ ಅಮ್ಮು ಹತ್ರ ಬಂದಿದ್ದೆ, ಅಕ್ಕ ನೀವು ಯಾಕೆ ಸುಶಾಂತ್ ಬದುಕನ್ನು ಹಾಳು ಮಾಡಬೇಕು ಅಂದ್ಕೊಂಡಿದ್ರ, ನನ್ನ ಜೊತೆ ಯಾಕೆ ಅವನ್ನ ಮದುವೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ರ ಅಂತ ಕೇಳ್ತಿದ್ದಾಗೆ ಈ ಕಡೆ ಅಮ್ಮು, ಯಾಕೆ ಅಂದರೆ ಧರ್ಮೇಂದ್ರ ಪ್ರಧಾನ್ ಮನೇಲಿ ಸುಶಾಂತೇ ಜೀವ, ಸುಶಾಂತ್ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾನೆ. ಅವನ ಬದುಕು ಸರ್ವನಾಶ ಆದರೆ ಇಡೀ ಮನೆ ನಡ್ಕೋಗುತ್ತೆ. ನನಗೇನು ಬೇಕೋ ಅದಾಗತ್ತ. ಅದು ಧರ್ಮೇಂದ್ರ ಪ್ರಧಾನ್ ನಡ್ಕೋಗ್ಬಿಡ್ತಾನೆ. ಖುಷಿ ಸಂತೋಷ ಎಲ್ಲವೂ ಕೂಡ ಸರ್ವನಾಶ ಆಗ್ಬಿಡತ್ತೆ. ನಾನು ಅನ್ಕೊಂಡಿದ್ದ ಕೆಲಸ ಆಗಬೇಕು ಅಂದ್ರೆ ಸುಶಾಂತ್ ಬದುಕು ಸರ್ವನಾಶ ಆಗಬೇಕು ಅಂತ ಈ ಒಂದು ಮಾತೇ ಹೇಳುತ್ತೆ. ಇಲ್ಲಿ ಅಮ್ಮುವಿನ ಒಂದು ಉದ್ದೇಶ ಬರೀ ಕುಹಕ ಬುದ್ಧಿ, ಆ ಮನೇಲಿ ತನ್ನ ಸಾಕು ಮಗಳು ಅನ್ನೋದಷ್ಟೇ ಅಲ್ಲ, ಇಲ್ಲಿ ಧರ್ಮೇಂದ್ರ ಪ್ರಧಾನ್ ಮೇಲೆ ಬೇರೆ ಏನೋ ದ್ವೇಷ ಇದೆ. ಆ ಒಂದು ಮಹಾ ಸೀಡನ್ನು ತೀರಿಸ್ಕೊಳ್ಳೋದಕ್ಕೆ ಇಲ್ಲಿ ಆಕೆಯ ಮನೇಲಿ ಸೇರ್ಕೊಂಡಿರೋದು. ಚಿಕ್ಕದ್ರಿಂದ ಕೂಡ ಅದನ್ನೇ ಬೆಳೆಸ್ಕೊಂಡು ಧರ್ಮೇಂದ್ರ ಪ್ರಧಾನ್ ವಿರುದ್ಧ ಸಂಚು ಮಾಡ್ತಿದ್ದಾಳೆ. ಮನೇನ ಸರ್ವನಾಶ ಮಾಡಬೇಕು, ಖುಷಿನ ಕಿತ್ಕೋಬೇಕು ಅನ್ನೋದು ಅವಳು ಉದ್ದೇಶ ಆಗಿದೆ. ಅದಕ್ಕೆ ಸುಶಾಂತ್ ಮತ್ತು ಆರಾಧನಾ ಬದುಕನ್ನು ಕೈಗೊಂಬೆ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಅದನ್ನೇ ಕೈಗೊಂಬೆ ಮಾಡಿಕೊಂಡು ಸುಶಾಂತ್ ಬದುಕನ್ನು ಸರ್ವನಾಶ ಮಾಡೋದ್ರ ಮುಖಾಂತರ ತನ್ನ ಸೇಡನ್ನು ತೀರಿಸ್ಕೊಳ್ಳೋಕೆ ಮುಂದಾಗ್ತಿದ್ದಾಳೆ ಅನ್ನೋದು. ಬಟ್ ಆ ಹಿಂದಿನ ರಹಸ್ಯ ಏನು ಅನ್ನೋದಷ್ಟೇ ನಮಗೆ ಮುಂದಿನ ಸಂಚಿಕೆಗಳಲ್ಲಿ ತಿಳಿಬೇಕಾಗಿರ್ತಕ್ಕಂಥದ್ದು. ಬಟ್ ಇಲ್ಲಿ ಏನೇ ಮಾಡಿದ್ರು ಸುಶಾಂತ್ ನಾನು ಹೆಂಡತಿಗೆ ಹೇಳೇ ಬರೋದು, ನಾನು ಬರೋದೇ ಇಲ್ಲ ನಿನ್ನ ಮನೆಗೆ ಅಂತ ರೇಷ್ಮನ ಹೇಳಿದ್ದಕ್ಕೆ ಅಮ್ಮು ಕೊಡೋ ಪ್ಲಾನ್, ನಮ್ಮ ಬಿ ಪ್ಲಾನ್ನ ವರ್ಕ್ ಮಾಡು, ನಮ್ಮ ಬ್ರಹ್ಮಾಸ್ತ್ರನ ಪ್ರಯೋಗ ಮಾಡು ಅಂತ. ನಂತರ ಅದೇ ಬ್ರಹ್ಮಾಸ್ತ್ರವನ್ನ ಪ್ರಯೋಗಿಸಲಾಗತ್ತೆ ಇಲ್ಲಿ ರೇಷ್ಮಾ. ಅದು ಏನೂ ಅಲ್ಲ, ಅವರಿಬ್ಬರ ಕ್ಲೋಸೆಸ್ಟ್ ಫೋಟೋ. ಆ ಕ್ಲೋಸ್ಡ್ ಫೋಟೋನ ಇಲ್ಲಿ ಸುಶಾಂತ್ಗೆ ಕಳಿಸ್ದಾಗೆ ಈ ಕಡೆ ಸುಶಾಂತ್ ಹೆದ್ರೋಗ್ಬಿಡ್ತಾನೆ. ತಕ್ಷಣ ಏನದಲ್ಲ ಅಂತ ಕಾಲ್ ಕೂಡ ಮಾಡ್ತಾನೆ. ಏನು ಅಂದರೆ ಇದೇ ವಿಷಯ ಮಾತನಾಡೋದಕ್ಕೆ ನಾನು ಕರೆದದ್ದು ಅಂತ ಹೇಳ್ತದಾಗೆ ಈಗಲೂ ಕೂಡ ಆರಾಧನಾಗೆ ಹೇಳಿದ ಬಾ, ಇಲ್ಲ ಅಂದರೆ ಖಂಡಿತ ಅವಳಂತೂ ಸುಮ್ಮನೆ ಬಿಡೋದಿಲ್ಲ. ಈ ವಿಷಯ ಗೊತ್ತಾದರೆ ಏನಾಗುತ್ತೆ ಅನ್ನೋದು ಗೊತ್ತಿದ್ಯಾ? ಜಸ್ಟ್ ನಾನು ನಿನ್ನ ಜೊತೆ ಫ್ರೆಂಡ್ಲಿ ಆಗಿ ಮೂವ್ ಮಾಡೋದಕ್ಕೆ ಅವಳಿಗೆ ತಡ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಅಂಥದ್ರಲ್ಲಿ ಈ ವಿಷಯ ಏನಾದರೂ ಗೊತ್ತಾದರೆ ಖಂಡಿತ ಅವಳು ಸುಮ್ಮನೆ ಅಂತೂ ಬಿಡೋದಿಲ್ಲ. ಅದಕ್ಕೆ ಹೇಳ್ತಿದ್ದೀನಿ ಸುಶಾಂತ್ ಅಂತ ಹೇಳ್ತಿದ್ದಾಳೆ. ಇನ್ನೇನು ಮಾಡೋದು ಅಂತ ಅನ್ಕೊಂಡಿದ್ದೆ. ಆರಾಧನೆಗೆ ಹೇಳ್ದೆ ಕೇಳಿದೆ ಸುಶಾಂತ್ ಏನೋ ಹೋಗ್ಬಿಡ್ತಾನೆ. ಬಟ್ ಇಲ್ಲಿ ಆರಾಧನಾ ತನ್ನ ಗಂಡ ಎಲ್ಲಿ ಹೋದ್ರು, ಆಫೀಸ್ ಕೆಲಸದ ಮೇಲೆ ಹೋಗಿರ್ಬೋದಾ, ಈಗ ಬರ್ತಾರೆ ಆಗ ಬರ್ತಾರೆ ಅಂತ ಕಾಯ್ತಾನೆ ಇದ್ದಾಳೆ. ಬಟ್ ಎಂದೇ ಮಾಡಿದ್ರು ಎಷ್ಟೇ ಮಾಡಿದ್ರು ಕೂಡ ಇಲ್ಲಿ ಸುಶಾಂತ ಬರೋ ಲಕ್ಷಣನೇ ಕಾಣಿಸ್ತಾ ಇಲ್ಲ. ಈ ಕಡೆ ಗಾಬರಿ ಆಗಿದ್ದಾಳೆ. ಬಟ್ ಅಷ್ಟರಲ್ಲಿ ಈ ಕಡೆ ಅಮ್ಮು ಬರ್ತಾಳೆ. ಅಮ್ಮು ಬಂದಿದ್ದೆ ಈ ಕಡೆ ಏನು ಗಂಡಂಗೋಸ್ಕರ ವೇಟ್ ಮಾಡ್ತಿದ್ಯಾ, ದೇವಸ್ಥಾನದಿಂದ ಬಂದೆ ವ್ರತ ಮಾಡಿದೆ ಎಲ್ಲ ಕೂಡ ಒಳ್ಳೇದಾಗುತ್ತೆ ಅಂತ ಅನ್ಕೊಂಡ್ಬಿಟ್ಟಿದ್ಯಾ. ಯಾವುದು ಕೂಡ ಒಳ್ಳೇದಾಗೋದಿಲ್ಲ. ಕೆಲವೊಬ್ರಿಗೆ ಎಷ್ಟೇ ವ್ರತ ಆಗಿತ್ತ ಏನೇ ಮಾಡಿದ್ರು ಕೂಡ ಅವ್ರು ಅನ್ಕೊಂಡಿದ್ದು ಏನೂ ಕೂಡ ಆಗಲ್ವಂತೆ. ಪಾಪ ನಿನ್ನ ಕತೆ ಕೂಡ ಅದೇನೆ, ಏನೇ ಮಾಡಿದ್ರು ಆ ದೇವರು ನಿನ್ಗೆ ಒಳ್ಳೇದು ಮಾಡೋದಿಲ್ಲ, ನಿನ್ನ ಹಣೆ ಬರನೇ ಅಂಥದ್ದು. ನೋಡ್ತಾ ಇರು ಮುಂದೆ ಏನಾಗುತ್ತೆ ಅಂತ. ನಿನ್ನ ಮತ್ತೆ ಸುಶಾಂತ್ ಬದುಕು ಸರ್ವನಾಶ ಆಗ್ಬಿಡುತ್ತೆ. ಎಲ್ಲವೂ ಕೂಡ ನನ್ನ ಕೈ ಮುಷ್ಟಿಯಲ್ಲೇ ಇದೆ ಅಂತ ಹೇಳಿ ಅಮ್ಮು ಮಾತನಾಡ್ತಿದ್ರೆ ಈ ಕಡೆ ಆರಾಧನೆಗೆ ಭಯ ಆಗ್ಬಿಡುತ್ತೆ. ತದನಂತರ ಈ ಕಡೆ ವೇಟ್ ಮಾಡ್ತಿದ್ದಾಳೆ, ವೇಟ್ ಮಾಡ್ತಿದ್ದಾಳೆ ಆರಾಧನಾ. ಅಷ್ಟರಲ್ಲಿ ಸಾವಿತ್ರಿ ಅವ್ರು ಬರ್ತಾರೆ. ಏನಮ್ಮ ಎಲ್ಲಿ ಹೋಗಿದ್ದಾನೆ ಅವನು ಅಂದಾಗ ಹೇಳ್ದೆ ಕೇಳ್ದೆ ಹೋದ್ರು, ಕಾಲ್ ಮಾಡ್ತಿದ್ದೀನಿ ಪಿಕ್ ಮಾಡ್ತಾ ಇಲ್ಲ ಅಂತ ಹೇಳ್ತಿದ್ದಾಳೆ. Because ಅಲ್ಲಿ ಕಾಲ್ ಪಿಕ್ ಮಾಡ್ತಾ ಇಲ್ಲ ಸುಶಾಂತ. ರೇಷ್ಮಾ ಜೊತೆ ಮಾತನಾಡ್ತಿದ್ದಾನೆ. ಏನಿದಲ್ಲ, ನಾನು ಆ ರೀತಿ ಬಿಹೇವ್ ಮಾಡೋದಕ್ಕೆ ಸಾಧ್ಯವನೇ ಇಲ್ಲ, ಇದರಲ್ಲಿ ಏನೋ ಇದೆ ಅಂತಂದ್ರೆ ಏನು ಮಾತಾಡ್ತಿದ್ಯಾ ಸುಶಾಂತ್, ನೀನು ನನ್ನ ಲವ್ ಬರ್ಡೇ ದಿನ ಎಲ್ಲ ಹೋದ್ಮೇಲೆ ನೀನು ತುಂಬ ಕುಡ್ದಿದ್ದ, ನಾನು ಕೂಡ ಮೈ ಮರ್ತ್ಬಿಟ್ಟೆ, ನಿನ್ನ ಮದುವೆ ಆಗಿದೆಯಾ ಅನ್ನೋದು ವಿಷಯ ಮರ್ತ್ಬಿಟ್ಟೆ ಅಂತ ಹೇಳಿ ನಾವಿಬ್ಬರು ತಪ್ಪು ಮಾಡಿಬಿಟ್ವಿ ಅಂತಂದರೆ, ಇಲ್ಲ ನನಗೆ ಏನೇ ಮಾಡಿದ್ರು ತಪ್ಪು ಮಾಡೋಕ್ಕೆ ಸಾಧ್ಯನೇ ಇಲ್ಲ, because ನಾನು ಆರಾಧನಾ ಅವ್ರನ್ನ ಅಷ್ಟು ಪ್ರೀತಿ ಮಾಡ್ತಿದ್ದೀನಿ, ನಾನು ನಿನ್ನ ಮಾತನ್ನ ನಂಬೋದಿಲ್ಲ ಅಂತ ಸುಶಾಂತ್ ಹೇಳ್ತಿದ್ದಾನೆ. ಏನು ಮಾತಾಡ್ತಿದ್ಯಾ, ಯಾವುದಾದ್ರೂ ಹುಡುಗಿ ಇಂಥ ವಿಷಯದಲ್ಲಿ ಸುಳ್ಳು ಹೇಳೋಕ್ಕಾಗತ್ತಾ? ಸುಮ್ಮನೆ ವಿನಾಕಾರಣ ಏನೇನೋ ಹೇಳ್ಬೇಡ, ನಾನು ಆಡ್ತಿರೋ ಮಾತು ನಿಜಾನೇ ಇದೆ. ನೋಡು ಸುಶಾಂತ, ನೀನು ಮದುವೆ ಆಗಿದೆಯಾ ಬಿಟ್ಬಿಡು, ಆದರೆ ನೀನು ನಾನು ಇಬ್ಬರು ಕೂಡ ಪ್ರೀತಿ ಮಾಡಿದವರು. ಏನೋ ಒಂದು ಸಣ್ಣ ವಿಷಯಕ್ಕೆ ನೀನು ನನ್ನನ್ನು ದೂರ ಮಾಡಿಬಿಟ್ಟೆ, ಆದರೆ ದೇವ್ರಿಗೂ ಕೂಡ ನಾವಿಬ್ಬರು ದೂರ ಆಗೋದು ಇಷ್ಟ ಇಲ್ಲ, ಅದಕ್ಕೆ ಇಷ್ಟೆಲ್ಲ ಮಾಡಿದಾನೆ. ಅದಕ್ಕೋಸ್ಕರ ಇನ್ನು ಮುಂದೆ ನೀನು ನಾನು ಜೊತೆಲಿರೋಣ, ಆರಾಧನಾಗೆ ಗೊತ್ತಾಗೋದು ಬೇಡ ಅಂತಂದ್ರೆ ಏನು ಮಾತಾಡ್ತಿದ್ಯಾ, ಕೊನೆಗೂ ನಿನ್ನ ಬುದ್ಧಿ ತೋರಿಸ್ಬಿಟ್ಯಲ್ಲ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ನೀನು, ನನಗೆ ಅನ್ಯಾಯ ಆಗಿರೋದು, ನೀನೇನು ಆ ರೀತಿ ಈ ರೀತಿ ಮಾತಾಡೋದು ಅಂತಿದ್ರೆ ದಯವಿಟ್ಟು ಇದೆಲ್ಲ ಫೋಟೋಸ್ನ ಡಿಲೀಟ್ ಮಾಡಿಬಿಡು, ಎಲ್ಲವನ್ನ ಕೂಡ ಮರ್ತು ಬಿಡು ಅಂದಾಗ ಏನು ಮಾತಾಡ್ತಿದ್ಯಾ ಸುಶಾಂತ್, ಮರ್ತು ಬಿಡೋದಾ? ಅದೆಲ್ಲ ಕೂಡ ಸಾಧ್ಯನೇ ಇಲ್ಲ ಅಂತಿದ್ರೆ ನಿನ್ಗೇನು ಬೇಕು ಎಲ್ಲವನ್ನ ಕೇಳೋ ಮಾಡ್ತೀನಿ, ಬಟ್ ಇದನ್ನಂತೂ ಮರ್ತು ಬಿಡು, ಬಿಟ್ಬಿಡು ನನ್ನ ಅಂತ ಹೇಳ್ತಿದ್ದಾರೆ. ಬಟ್ ಅಲ್ಲಿ ಆರಾಧನಾ ವೇಟ್ ಮಾಡ್ತಿದ್ರೆ ಈ ಕಡೆ ಅಮ್ಮ ಅವನಂದು ಸರಿ ಇಲ್ಲ, ಅರ್ಜೆಂಟಾಗಿ ಹೋದರೂ ಕೂಡ ಅಲ್ಲಿಂದ ಕಾಲ್ ಮಾಡಿ ಬಂದಿದ್ದೀನಿ ಅಂತ ವಿಷಯ ತಿಳಿಸ್ಬೇಕಿತ್ತು, ಬರ್ತೀನಿ ಅಂತ. ನೀನು ಕೂಡ ಗಂಡ ಆಡ್ದಾಗ ಆಡೋದನ್ನು ಬಿಟ್ಬಿಡಬಾರ್ದು, ಕಂಟ್ರೋಲ್ ಮಾಡ್ಕೋಬೇಕು, ಅವ್ನು ಮಾಡಿದಂತೂ ಸರಿನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಅಲ್ಲಿ ಹೌದಾ, ಹಾಗಿದ್ರೆ 50 ಲಕ್ಷ ಕೊಟ್ಬಿಡು, ಬಿಟ್ಟು ಬಿಡ್ತೀನಿ, ನಿನ್ಗಿರೋದೇ ಎರಡು ಆಪ್ಷನ್ ಅಂತ ಸುಶಾಂತ್ ಮುಂದೆ ಆಪ್ಷನ್ ಇಡ್ತಿದ್ದಾಳೆ ರೇಷ್ಮಾ. 50 ಲಕ್ಷನ ನನಗೆಲ್ಲಿಂದ ಬರಬೇಕು ಅಂದಾಗ ನಿಮ್ಮಪ್ಪನ ಹತ್ರ ಕೋಟಿ ಕೋಟಿ ಆಸ್ತಿ ಇದೆ ಅಲ್ವಾ ಅಂದಾಗ ಅದು ಎಲ್ಲ ಅವ್ರದ್ದು, ನನಗೆ ಯಾವುದೇ ರೀತಿಯ ಹಕ್ಕು ಅಧಿಕಾರ ಇಲ್ಲ ಅಂದಾಗ ಹೌದಾ, ಹಾಗಿದ್ರೆ ಒಂದು 50 ಲಕ್ಷ ಕೊಡು, ಇಲ್ಲ ಅಂದರೆ ನನ್ನ ಜೊತೆ ಇರು, ಅದಕ್ಕೆ ಬಿಟ್ಟು ಬೇರೆ ಏನೂ ಕೂಡ ನಿಂಗೆ ಆಪ್ಷನ್ ಇಲ್ಲ ಅಂತದಾಳೆ. ಈ ಕಡೆ ಸುಶಾಂತ್ ಕೆಂಡ ಮಂಡ ಮಾಡಿಕೊಂಡು ಮನೆಗೆ ಬಂದರೆ ಇಲ್ಲಿ ಅಮ್ಮ ಎಲ್ಲಿ ಹೋಗಿದ್ದೋ, ಮತ್ತೆ ಹಳೆ ಚಾಳಿ ವಾಪಸ್ ತೊಗೊಂಡ್ಬಿಟ್ಯಾ, ಪಾರ್ಟಿ ಮಾಡೋದು ಅದು ಇದು ಅಂತ ಅಂತ ರೇಗ್ತಾ ಇದ್ರೆ ಇಲ್ಲಿ ಆರಾಧನಾ ಮಾತಾಡ್ಸೋಕೆ ಹೋದ್ರು ಏನೂ ಮಾತಾಡದೆ ಹಾಗೆ ಹೋಗ್ಬಿಡ್ತಾನೆ ಸುಶಾಂತ್. ಇದನ್ನೆಲ್ಲ ನೋಡಿ ಗಾಬರಿ ಆಗ್ತದೆ ಅಮ್ಮ ಮತ್ತು ಹೆಂಡತಿ ಇಬ್ರಿಗೂ ಕೂಡ. ನಂತರ ಈ ಕಡೆ ಸುಶಾಂತ್ ಹೋಗಿ ಶವರಲ್ಲಿ ಸ್ನಾನ ಮಾಡ್ತಿದ್ದಾನೆ. ಏನು ಮಾಡಿಬಿಟ್ಟೆ, ತಪ್ಪು ಮಾಡಿಬಿಟ್ನಲ್ಲ ಅಂತ ಕಣ್ಣೀರು ಹಾಕ್ತಿದ್ದಾನೆ. ನಂತರ ಈ ಕಡೆ ಹಾಸಿಗೆ ಮೇಲೆ ಕೂತಿದ್ದಾಗ ಆರಾಧನಾ ಬರ್ತಾಳೆ. ನನ್ನಿಂದ ತಪ್ಪಾಗ್ಬಿಟ್ಟಿದೆ, ಈ ಒಂದು ವಿಷಯ ಗೊತ್ತಾದರೆ ನಿಮಗೆ ಘಾಸಿ ಆಗುತ್ತೆ, ಆದರೆ ನನಗೆ ಆ ವಿಷಯನ ಮುಚ್ಚಿಟ್ಕೊಳ್ಳೋಕೆ ಆಗ್ತಿಲ್ಲ, ನೀವು ಈ ವಿಷಯ ಗೊತ್ತಾದರೆ ಖಂಡಿತ ನನ್ನನ್ನು ಕ್ಷಮಿಸ್ತೀರಾ ಅಲ್ವಾ ಅಂತ ಹೇಳಿ ಸತ್ಯ ಹೇಳೋಕೆ ಸುಶಾಂತ್ ಮುಂದಾಗ್ತಾ ಇದ್ರೆ ಆ ಕಡೆ ಅಮ್ಮು ಖುಷಿ ಪಡ್ತಿದ್ದಾರೆ. ಪಾಪ ಈ ವಿಷಯ ಏನಾದರೂ ಗೊತ್ತಾದರೆ ಆರಾಧನಾ ಕತೆ ಏನಾಗಬೇಡ ಅಂತ ಮಾವನ ಹತ್ರ ಹೇಳ್ಕೊಂಡು ನಗ್ತಾ ಇದ್ದಾರೆ. ಮುಗೀತು, ಇನ್ನೇನು ಅವರಿಬ್ಬರ ಸಂಸಾರ ಧೂಳಿಪಟ ಆಗತ್ತೆ. ಆರಾಧನಾ ಸುಶಾಂತ್ ಬದುಕಿಂದ ಆಚೆ ಹೋಗ್ತಾಳೆ ಅಂತ ಖುಷಿ ಪಡ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್.